ಎಲ್ರಿಗೂ ನಮಸ್ಕಾರ. ಆ, ಈಗಷ್ಟೇ ಒಂದು ಅದ್ಭುತವಾದ ಸಿನಿಮಾ ನೋಡಿದೆ. ನನ್ನ ಪ್ರಕಾರ ಆ, ನಮ್ಮ ದುನಿಯಾ ಸಿನಿಮಾ ಆದಮೇಲೆ ಆ ಥರದ ಒಂದು ಇಂಟೆನ್ಸ್ ಲವ್ ಸ್ಟೋರಿನ ಈ ಸಿನಿಮಾದಲ್ಲೇ ನೋಡಿದ್ದು. kerebete ಅನ್ನೋ ಒಂದು ಸಿನಿಮಾ ಎಲ್ಲ ಹೊಸಬ್ರು ಸೇರಿ ಮಾಡಿರುವಂಥದ್ದು. ಡೈರೆಕ್ಟ್ರಿಗೆ ಫಸ್ಟ್ ಪಿಕ್ಚರು, ಹೀರೋ ಎರಡನೇ ಸಿನಿಮಾ ಆ್ಯಕ್ಚುಲಿ, ಬಟ್ ತುಂಬ ಅದ್ಭುತವಾಗಿ ಆ್ಯಕ್ಟ್ ಮಾಡಿದ್ದಾರೆ. ಆ, ಇನ್ನು ಬೇರೆ ಸಿನಿಮಾದ ಬಗ್ಗೆ ನಾನು ಜಾಸ್ತಿ ಏನು ಹೇಳಲ್ಲ. ನಮ್ಮ ಸಿನಿಮಾ ಟೀಮ್ನವ್ರಿಗೆ ಒಂದೇ ಹೇಳೋದು, ಆ, kerebete ಅಂತ ಒಂದು ಸಿನಿಮಾ ರಿಲೀಸ್ ಆಗಿದೆ ಆ, ಅನ್ನೋದನ್ನು ಜನಕ್ಕೆ ತಲುಪಿಸಿ ಸಾಕು. ಪ್ರಮೋಷನ್ ಮುಖಾಂತರ ಈ ಸಿನಿಮಾ ರಿಲೀಸ್ ಆಗಿದೆ ಅನ್ನೋದು ಗೊತ್ತಾದರೆ ಸಾಕು, ಮಿಕ್ಕಿದ್ದೆಲ್ಲ ನಮ್ಮ ಪ್ರೇಕ್ಷಕರೇ ಮಾಡ್ತಾರೆ. ಈ ಸಿನಿಮಾನ ಖಂಡಿತ ನಮ್ಮ ಪ್ರೇಕ್ಷಕರು ಕೈ ಬಿಡೋದಿಲ್ಲ. ಸಿನಿಮಾ ರಿಲೀಸ್ ಆಗಿದೆ ಅನ್ನೋದು ಗೊತ್ತಾದರೆ ಸಾಕು, ಈ ಸಿನಿಮಾನ ಬ್ಲಾಕ್ ಬಸ್ಟು ಜನನೇ ಮಾಡ್ತಾರೆ. ನೀವೇ ಹೇಳ್ತೀರ ಸಿನಿಮಾ ನೋಡಿ, ಅಭಿಮಾನಿಗಳು ನೀವೇ ಹೇಳಿ ಅಷ್ಟೇ, ಇನ್ನು ನಾವು ಮಾತಾಡೋದು ವೇಸ್ಟ್. ಹಾಂ, all the best, ಒಳ್ಳೇದಾಗಲಿ.
Sir, thanks sir, thank you sir, thank you so much sir.
ಏ don't worry, you you are going to rock, hundred percent rock ಮಾಡ್ತೀವಿ. ಈ ಎಫರ್ಟ್ಗೆಲ್ಲ ಒಳ್ಳೆ ಫಲ ಸಿಗುತ್ತೆ.
Thanks.
ಎಕ್ಸ್ಪೆಕ್ಟೇ ಮಾಡಿಲ್ಲ ನಾವು, ಆ ರೇಂಜಿಗೆ ಮಾಡಿದ್ರೆ ಪಿಕ್ಚರ್.
ತುಂಬ ಖುಷಿ ಆಯ್ತು ಸರ್. ನಿಮ್ಮ ಹತ್ರ ನಿಮ್ಮ ಹತ್ರ ಮಾತು ಕೇಳೋದಿದೆಯಲ್ಲ ಸರ್, ತುಂಬ ಖುಷಿ ಆಯ್ತು ನನಗೆ.
ಎಕ್ಸ್ಟ್ರಾರ್ಡಿನರಿ ಪಿಕ್ಚರ್, ಏ ಎಕ್ಸ್ಟ್ರಾರ್ಡಿನರಿ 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 ಪಿಕ್ಚರ್.
ಯಾಕಂದರೆ
ಒಂದೊಂದು ಶಾಟು ಸೂಪರ್ ಆಗಿದೆ.
Thank you sir,
ಆಮೇಲೆ ಅನ್ಪ್ರೆಡಿಕ್ಟಬಲ್ ಆಗಿ ನಿಮಗೆ ಬೇಕಾಗಿರೋದೇ ಅನ್ಪ್ರೆಡಿಕ್ಟಬಲ್ ಆಗಿದೆ.
thank you sir. ಮಾತು ಬರ್ತಾ
ನೆಮ್ಮದಿಯಾಗಿ ಮಲ್ಕೊಳ್ಳಿ. ಆಮೇಲೆ ಒಳ್ಳೆ ಕೆಲಸ ಮಾಡಿದ್ದಾರೆ ಮೂರು. ಇವತ್ತೇ ಹಾಕ್ಬೇಕು, ಇವತ್ತೇ ಪ್ರೀಮಿಯರ್ ಶೋ ಹಾಕಿ ಅಲ್ಲ, ನಾನು ಇವತ್ತೇ ಪ್ರೀಮಿಯರ್ ಶೋ ಹಾಕಿದಾಗಲೇ ಅಂದ್ಕೊಂಡೆ. ನಾವು ಹೊಸ ವಿಸ್ಮಯ ನಮ್ಮ ಮಂಗಳವಾರದಿಂದನೇ ಸ್ಟಾರ್ಟ್ ಮಾಡಿದ್ವಿ. ಅದೇ ಅದೇ ಚೆನ್ನಾಗಿದೆ, ಜನಕ್ಕೆ ತಲುಪೋದಕ್ಕೆ ಟೈಮ್ ಬೇಕಲ್ಲ. ಹಾಂ, ಹಾಕ್ತೀನಿ ಹಾಕ್ತೀನಿ ಖಂಡಿತ. ಏ ಈ ಪಿಕ್ಚರ್ನ ಅಷ್ಟು ಮಾಡ್ತಾ ಇದ್ದಾರೆ, ಎಲ್ಲರೂ ಮಾಡ್ತಾರೆ, ಏನು ತಿಳ್ಕೊಳ್ಬೇಡ. ನೆಮ್ಮದಿಯಾಗಿ ನೆಮ್ಮದಿಯಾಗಿ ಇವತ್ತು ಪಾರ್ಟಿ.